ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೈಸೂರಿನಿಂದ ಒಬ್ಬರು ಕಸ್ಟಮರ್ ಫೋನ್ ಕರೆ ಮಾಡಿ ನಮ್ಮ ಮಗುವಿಗೆ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಪರಿಹಾರ ಮತ್ತು ಸಲಹೆ ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಆ ಮಗುವಿನ ಜನ್ಮ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು, ಪುನರ್ವಸು ನಕ್ಷತ್ರ, ಮೂರನೇ ಪಾದ, ಮಿಥುನ ರಾಶಿ, ಧನುರ್ಲಗ್ನ, ಲಗ್ನದಲ್ಲಿ ಬುಧ ಸ್ಥಿತನಾಗಿದ್ದಾನೆ. ಶನಿ ಭಗವಾನರು ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರಾಹು ಮೀನ ರಾಶಿಯಲ್ಲಿ, ಗುರು ಮೇಷರಾಶಿಯಲ್ಲಿ, ಚಂದ್ರ ಮಿಥುನ ರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ತುಲಾ ರಾಶಿಯಲ್ಲಿ, ರವಿ ಮತ್ತು ಕುಜ ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಈ ಮಗುವಿನ ಜಾತಕವನ್ನು ವಿಮರ್ಶೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಲಗ್ನದಲ್ಲಿ ಬುಧ ಶತ್ರುಗ್ರಹ ಬಾಧಕಾಧಿಪತಿ ಬುಧ ಸ್ಥಿತನಾಗಿ ಇದ್ದಾರೆ. ನ ನಾಲ್ಕನೇ ಮನೆಯಲ್ಲಿ ಗೋಚರ ಫಲದಲ್ಲಿ ಮೀನ ರಾಶಿಯಲ್ಲಿ ಶನಿ ಭಗವಾನರು ಸ್ಥಿತರಾಗಿ ಮೂರನೇ ದೃಷ್ಟಿಯಿಂದ ರೋಗಸ್ಥಾನವಾದಂಥ ವೃಷಭ ರಾಶಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಹತ್ತನೇ ದೃಷ್ಟಿಯಿಂದ ಲಗ್ನವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಲಗ್ನಾತ್ ನಾಲ್ಕನೇ ಮನೆಯಲ್ಲಿ ರಾಹು ಇರೋದು ಕುಟುಂಬದಲ್ಲಿ ಇವರ ತಾಯಿಗೆ ಸರ್ಪದೋಷ ಇದೆ, ಕಳ್ಕೊಂಡಿಲ್ಲ. ಈಗ ಈ ಮಗುವಿಗೆ ಲಗ್ನಾಧಿಪತಿಯಾದಂಥ ಗುರು ಶನಿ ಭಗವಾನರ ಮೂರನೇ ದೃಷ್ಟಿಯಲ್ಲಿ ಜಾತಕದಲ್ಲಿ ವೀಕ್ಷಣೆಯಲ್ಲಿರೋದ್ರಿಂದ, ನಿರ್ಬಲನಾಗಿರೋದ್ರಿಂದ, ಗೋಚರ ರೀತಿಯಲ್ಲಿ ಶನಿ ಭಗವಾನರ ಪ್ರಭಾವ ಜಾಸ್ತಿ ಆಗಿರೋದ್ರಿಂದ ದಿನೇ ದಿನೇ ಆರೋಗ್ಯದ ಸಮಸ್ಯೆಯಲ್ಲಿ ಏರಿಳಿತ ಕಂಡುಬರ್ತಾ ಇದೆ. ಶೀತ, ನೆಗಡಿ ಆರೋಗ್ಯದಲ್ಲಿ ಕಂಡುಬರ್ತಾ ಇದೆ. ಹಾಗೆ ನರಗಳ ವೀಕ್ನೆಸ್ ಅಂತ ಹೇಳ್ತೀವಿ. ಇಲ್ಲಿ ಬುಧನನ್ನು ನರಗಳ ಕಾರಕ ಅಂತ ಕರಿತೀವಿ. ಬುಧನನ್ನು ನೋಡೋದ್ರಿಂದ ನರಗಳಲ್ಲಿ ವೀಕ್ನೆಸ್ಸು ಇದೆಲ್ಲ ಕಂಡು ಬರ್ತಾ ಇದೆ. ಆಸ್ಪತ್ರೆಗೆಲ್ಲ ತೋರಿಸಿದ್ರೂ ಸಹ ಗುಣಮುಖವಾಗಿ ಆಗಿಲ್ಲ. ಏನು ಮಾಡಬೇಕು ಅಂತೇಳಿ ಇವರಿಗೆ ಗೊತ್ತಾಗ್ತಾ ಇಲ್ಲ. ನನ್ನ ಯೂಟ್ಯೂಬ್ನ ವಿಡಿಯೋ ನೋಡಿ ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾಯಿದ್ರು. ಹಾಗೆ ಅಲ್ಲಿ ಅವ್ರಿಗೆ ಯಾರೋ ಸಂಬಂಧಿಸಿದವರು ನನ್ನ ನಂಬರನ್ನು ಕೊಟ್ಟು ನಮ್ಗೆ ಒಳ್ಳೆಯದಾಗಿದೆ, ಕರೆ ಮಾಡಿ ತಿಳ್ಕೊಳ್ಳಿ ಅಂತೇಳಿ ಸಲಹೆಯನ್ನು ನೀಡಿದ್ರಂತೆ. ಆ ವಿಚಾರವಾಗಿ ಅವರ ಸಲಹೆ ಮೇರೆಗೆ ನಮಗೆ ಕರೆ ಮಾಡಿ ಈ ಸಮಸ್ಯೆ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ರಾಹು ಸ್ಥಿತರಾಗಿರೋದ್ರಿಂದ ಮೊದಲಿಗೆ ಇವರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡಿಸಲೇಬೇಕಾಗ್ತದೆ. ಇದಾದ ನಂತರ ಈಗ ಈ ಜಾತಕರಿಗೆ ಲಗ್ನಾತ್ ನಾಲ್ಕರಲ್ಲಿ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಶನಿ ಭಗವಾನರ ಪ್ರಭಾವದಿಂದ ಯಾವುದೇ ಶುಭ ಫಲಗಳು ಈ ಮಗುವಿಗೆ ಸಿಗ್ತಾ ಇಲ್ಲ. ವಿಶೇಷವಾಗಿ ಸಾಧ್ಯ ಆದರೆ ಈ ಮಗುವಿಗೆ ಕಪ್ಪು ಎಳ್ಳಿನ ತುಲಾಭಾರ ಸೇವೆ ಮಾಡಿಸ್ತಕ್ಕಂಥದ್ದು ಶನಿವಾರದಂದು ಅಥವಾ ಶುಕ್ಲ ಪಕ್ಷದ ಶನಿವಾರ ಅಥವಾ ಶನಿ ಪ್ರದೋಷದ ದಿನದಂದು ಮಾಡಿಸೋದು ಬಹಳ ಉತ್ತಮ. ಹಾಗೆ ಶನಿ ಭಗವಾನರಿಗೆ ಎಳ್ಳೆಣ್ಣೆಯನ್ನು ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳುಬತ್ತಿಯ ದೀಪವನ್ನು ಹಚ್ತಕ್ಕಂಥದ್ದು, ಹಾಗೆ ಬನ್ನಿ ಪತ್ರೆ, ಬಿಲ್ವಪತ್ರೆ, ಪೂಜಾ ಸಾಮಗ್ರಿಗಳೊಂದಿಗೆ ವಿಶೇಷವಾಗಿ ತಮಗೆ ಸಾಧ್ಯ ಆದಂಥ ಪೂಜೆಯನ್ನು ಮಾಡಿಸಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬುದು ಬಹಳ ಒಳ್ಳೆಯದು. ಇಲ್ಲಿ ಈ ಮಗುವಿನ ಜಾತಕದ ವಿಶ್ಲೇಷಣೆಯಲ್ಲಿ ಇವರ ತಾಯಿಯೂ ಸಹ ಕರ್ಮದೋಷವನ್ನು ಕಳ್ಕೊಂಡಿಲ್ಲ. ಹಾಗಾಗಿ ತಾಯಿಗೂ ಯಾವುದೇ ಶುಭ ಫಲಾಫಲಗಳು ಸಿಗ್ತಾ ಇಲ್ಲ. ಹಾಗೆ ಈ ಮಗುವಿಗೆ ಸಂಬಂಧಿಸಿದ ಕರ್ಮದೋಷಗಳನ್ನು ಸಹ ಕಳ್ಕೊಂಡಿಲ್ಲ. ಈ ಮಗು ಜನನ ಆದಾಗ ಬೇರೆ ಕಡೆ ಕೇಳಿದ್ದಾರೆ ಆ ಜಾತಕರು, ಏನೂ ದೋಷ ಇಲ್ಲ, ಏನೂ ತೊಂದರೆ ಇಲ್ಲ ಅಂತೇಳಿ ಸಲಹೆ ಕೊಟ್ಟಿದ್ದಾರೆ. ಈ ಮಗುವಿನ ತಾಯಿಗೆ ಈ ವಿಚಾರಗಳನ್ನು ತಿಳಿಸಿದಾಗ, ಹೌದು ನಮಗೆ ಬೇರೆ ಕಡೆಯವರು ಮಾಹಿತಿ ತಿಳಿಸ್ಲಿಲ್ಲ, ಹಾಗಾಗಿ ನಿಮಗೆ ಕರೆ ಮಾಡಿದ್ದೇನೆ ಅಂತೇಳಿ, ಅನಂತರ ಆರೋಗ್ಯದಲ್ಲಿ ಏರುಪೇರು ಕಂಡು ಬರ್ತಾ ಇದೆ ಅಂತ ಅವರು ಒಪ್ಕೊಂಡ್ರು. ಇಲ್ಲಿ ಇನ್ನೊಂದು ಈ ಜಾತಕದಲ್ಲಿ ಕಂಡುಬರ್ತಕ್ಕಂಥದ್ದೇನು ಅಂತ ಅಂದರೆ, ಬಾಧಕ ಸ್ಥಾನದಲ್ಲಿ ಚಂದ್ರ ಸ್ಥಿತನಾಗಿರ್ತಕ್ಕಂಥದ್ದು, ಅಷ್ಟಮಾಧಿಪತಿ ಆಯುಷ್ಯಕಾರಕ ಚಂದ್ರ ಬಾಧಕ ಸ್ಥಾನವಾದಂಥ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿರೋದು ಒಳ್ಳೆಯದಲ್ಲ. ಹಾಗಾಗಿ ಈ ಜಾತಕರು ವಿಶೇಷವಾಗಿ ಶನಿ ಭಗವಾನರಿಗೆ ಪರಿಹಾರ ಮಾಡಿಕೊಂಡು ಮಾರುತಿ ದೇವರ ದೇವಸ್ಥಾನದಲ್ಲಿ ಬಿಲ್ವಪತ್ರೆ ಹಾರ, ತುಳಸಿ ಪತ್ರೆ ಹಾರವನ್ನು ಹಾಕಿಸಿ ವಿಶೇಷವಾಗಿ ಪೂಜೆ ಮಾಡಿಸೋದ್ರಿಂದ ಈ ನೆಗೆಟಿವ್ ವೈಬ್ರೇಷನ್ ಕಡಿಮೆ ಆಗಿ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.